ಇನ್ನು ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಆರೋಪ ಸಂಬಂಧ ಸ್ಪೀಕರ್ ಯುಟಿ ಖಾದರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದು ನಿಜವಾಗಿದ್ದಲ್ಲಿ ಇದನ್ನ ಖಂಡಿಸ್ತೀನಿ, ಯಾರೇ ಆದರೂ ಕ್ರಮ ಕೈಗೊಳ್ಳಬೇಕು, ಗೃಹ ಸಚಿವರ ಜೊತೆ ಚರ್ಚೆ ಮಾಡ್ತೀನಿ, ಇದರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು ಅಂತ ಹೇಳಿದ್ದಾರೆ. ಇನ್ನು ಸ್ಪೀಕರ್ ಯುಟಿ ಖಾದರ್ ಅವರನ್ನ ನಮ್ಮ political bureau head Chidanand Patel ಮಾತನಾಡಿಸಿದ್ದಾರೆ, ನೋಡೋಣ.
ವಿಧಾನಸೌಧ ಮಗಶಾಲೆಯಲ್ಲಿ ನಾಸೀರ್ ಹುಸೇನ್ ರವರ ಬೆಂಬಲಿಗರೊಬ್ಬರು ಪಾಕಿಸ್ತಾನ್ ಪರ ಘೋಷಣೆ ಕೂಗಿದ್ದಾರೆ ಅನ್ನೋದು ಈಗ ದೊಡ್ಡ ವಿವಾದಕ್ಕೆ ತಿರುಗಿರುವಂಥದ್ದು. ಹಾಗಾಗಿ ಈ ಬಗ್ಗೆ ನಮ್ಮ ಜೊತೆ ಮಾತನಾಡಲು ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರಿದ್ದಾರೆ. ಯು ಟಿ ಖಾದರ್ ಅವರೇ, ಇದು ವಿಧಾನಸೌಧ ಅನ್ನೋದು ನಿಮ್ಮ ಕಂಟ್ರೋಲ್ ಬರ್ತಕ್ಕಂಥದ್ದು. ಹಾಗಾಗಿ ಈ ಸಂಬಂಧಪಟ್ಟ ತಾವು ಆಂತರಿಕವಾಗಿ ಏನಾದರೂ ತನಿಖೆಗೆ ಸೂಚನೆ ಕೊಡ್ತೀರಾ?
ನಿನ್ನೆ ನಡೆದಂಥ ಘಟನೆ ನನಗೆ ತಡವ ರಾತ್ರಿ ಮಾಧ್ಯಮ ಮುಖಾಂತರ ತಿಳಿತು. ಈ ವ್ಯಾಪ್ತಿ ಇದು ಇದು ಏನಾಗಿ ಆಗಿದ್ದಲ್ಲಿ ಇದು ನಾವು ಆ ಆರೋಪಿಯನ್ನು ಪತ್ತೆ ಹಚ್ಚಿ ಕಠಿಣವಾದ ಕ್ರಮ ತಗೊಳ್ಬೇಕು. ಆಗಿದ್ದಲ್ಲಿ ಅಂಥ ಸಮಾಜದ್ರೋಹಿ ಶಕ್ತಿ ಮತ್ತು ದೇಶದ್ರೋಹಿ ಶಕ್ತಿಗಳಿಗೆ ಕಠಿಣವಾದ ಶಿಕ್ಷೆ ಒದಗಿಸಬೇಕಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ವ್ಯಾಪ್ತಿ ನಮ್ಮ ಸ್ಪೀಕರ್ ವ್ಯಾಪ್ತಿಗೆ ಬರುವುದಿಲ್ಲ. ಇದು ಸ್ಪೀಕರ್ ವ್ಯಾಪ್ತಿ ಹೊರಗಿದ್ದ ಕಾರಣ ಇದು ಸರ್ಕಾರಕ್ಕೆ ಮತ್ತು ಗೃಹ ಸಚಿವರಿಗೆ ಬರುವಂಥದ್ದು. ಆದಾಗ ನಾನು ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರ ಹತ್ರ ಇದರ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಈ ಘಟನೆ ಆಗಿದೆ ಇಲ್ವಾ, ಆಗಿದ್ದಲ್ಲಿ ಅವ್ರು ಯಾರು ಬಂದರು, ಹೇಗೆ ಬಂದರು, ಎಲ್ಲಿ ಅವನು, ಯಾವುದಂತೇಳಿ ಪತ್ತೆ ಹಚ್ಚಿಕೊಂಡು ಜನರಿಗೆ ಸತ್ಯಾಂಶ ವಿಚಾರ ಇವತ್ತು ಗೊತ್ತಾಗಬೇಕು ಮತ್ತು ಅಂಥವ್ರ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ಕಾಲಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇರಬೇಕು.
ಸರ್, ತಾವು ಸಿ ಸಿ ಕ್ಯಾಮ್ರಾಗಳನ್ನು ಪರಿಶೀಲನೆ ಮಾಡಿ ಅವರಿಗೆ ಪಾಸ್ ಕೊಟ್ಟಂಥವ್ರು, ಇದು ಆಂತರಿಕವಾಗಿ ಸಂಬಂಧಪಟ್ಟಾಗೆ ತಾವೇನಾದರೂ ಇದ್ರ ಬಗ್ಗೆ ಮಾಹಿತಿ ತಗೊಳ್ತಿದ್ದೀರಾ?
ಅಲ್ಲ, ಇದು ಹೊರಗೆ ಆದ ಕಾರಣ ಇದೆಲ್ಲವೂ ಕೂಡ ಇಲಾಖೆಗೆ ಬರ್ತದೆ. ಅದಕ್ಕೆ ಸರ್ಕಾರಕ್ಕೆ ಮತ್ತು ಗೃಹ ಸಚಿವ ಇಲಾಖೆ ಇದೆ. ಅದಕ್ಕಾಗಿ ನಾನು ಚರ್ಚೆ ಮಾಡಿ ಪತ್ತೆ ಹಚ್ಚಿ ಕಠಿಣವಾದ ಕ್ರಮ ಇವತ್ತು ಅವ್ರು ತೆಕ್ಕೊಳ್ಳುವಂಥ ವಿಚಾರ ಇವತ್ತು ಆಗಲಿ. ಈಗ ನಾವೆಲ್ಲ ಒಗ್ಗಟ್ಟಿನಿಂದ ಹಿಡಿದು ಆರೋಪಿಯನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಮುಂದಾಗಬೇಕು.
ಈ ಸಂಬಂಧಪಟ್ಟಾಗೆ ತಾವು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರ ಜೊತೆಗೆ ಮಾತುಕತೆ ನಡೆಸ್ತೀರಾ?
ಖಂಡಿತ ನಾನು ಚರ್ಚೆ ಮಾಡ್ತೇನೆ ಮತ್ತು ನಾನು ಇದಕ್ಕೆ ತನಿಖೆ ಮಾಡಬೇಕಂತ ನಾನು ಕೇಳಿಕೊಳ್ತೇನೆ.
ತಾವು ಈ ಸ್ಪೀಕರ್ ಆಗಿ ಒಂದು ವೇಳೆ ಇಂಥ ಘಟನೆ ನಡೆದರೆ ತಮ್ಮ ಪ್ರತಿಕ್ರಿಯೆ ಹೇಗಿದೆ?
ಈಗ ಇಂಥ ಘಟನೆ ನಡೆದಿದ್ದವನು ಕಠಿಣವಾದ ಶಿಕ್ಷೆ ಕೊಡಬೇಕು ಮತ್ತು ಅವನು ದೇಶದ್ರೋಹಿ ಮತ್ತು ಸಮಾಜದ್ರೋಹಿ ಘೋಷಣೆ ಮಾಡಬೇಕು. ಏನೆಲ್ಲ ಅವನಿಗೆ ಬಹುಶಃ ಕಾನೂನಲ್ಲಿ ಅವಕಾಶ ಇದೆಯಾ ಅದಕ್ಕಿಂತ ಮೀರಿ ಅವನಿಗೆ ಆ ಶಿಕ್ಷಣ ಒದಗಿಸ್ಬೇಕಂತ ಹೇಳಲಿಕ್ಕೆ ನಾನಿಂತು ಬಯಸ್ತೇನೆ. ಅವನಿಗೆ ಮಾ ಇಂಥ ಸಹಿಸುವಂಥ ಪ್ರಶ್ನೆ ಇಲ್ಲ ಮತ್ತು ಅಂಥ ದೇಶ ನಮಗೆ ದೇಶದಲ್ಲಿ ಅಗತ್ಯ ಕೂಡ ಇಲ್ಲ.
ಇಂಥ ಘಟನೆ ತಾವು ಸಹಿಸಲ್ಲ.
ಆಯ್ತಾ?
Thank you very much. ಇದು ಸ್ಪೀಕರ್ ಯು ಟಿ ಖಾದರ್ ಅವರವರ ಅಭಿಪ್ರಾಯ. ಒಟ್ಟಾರೆ ಒಂದು ವೇಳೆ ತಪ್ಪು ಕಂಡು ಬಂದಲೇ ಅಂಥವ್ರನ್ನ ಶಿಕ್ಷೆ ಕೊಡಬೇಕಂತೇಳಿ ಒತ್ತಾಯವನ್ನು ಮಾಡಿರುವಂಥದ್ದು. ಕ್ಯಾಮ್ರಾಮ್ಯಾನ್ ನೂರ್ ಜೊತೆ ಚಿದಾನಂದ್ ಪಟೇಲ್, News eighteen Kannada, ಬೆಂಗಳೂರು.
ಇನ್ನು ಪಾಕಿಸ್ತಾನ ಪರವಾಗಿ ಘೋಷಣೆ ಆರೋಪ ಸಂಬಂಧ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ. ತನಿಖೆ ಕೊಟ್ಟಿದ್ದೀವಿ, ತನಿಖೆ ಆಗ್ತಾ ಇದೆ ಅಂತೇಳಿ ಸಿಎಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಘೋಷಣೆ ಕೂಗಿದ್ವೇ ಆದ್ರೆ ತನಿಖೆ ನಂತರ ಗೊತ್ತಾಗುತ್ತಲ್ಲ ಸತ್ಯಾಸತ್ಯತೆ, ಕ್ರಮವನ್ನ ಕೈಗೊಳ್ತೀವಿ, ಅದು ಯಾರೇ ಆಗಿರ್ಲಿ ಅವ್ರ ಮೇಲೆ ಕಠಿಣ ಕ್ರಮ ಆಗುತ್ತೆ, ದೇಶದ್ರೋಹಿಗಳನ್ನ ನಾವು ಮಟ್ಟ ಹಾಕ್ತೀವಿ ಅನ್ನೋ ಮಾತನ್ನ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದಕ್ಕೆ ಅಂತಾನೆ ಮೂರು ವಿಶೇಷ ತಂಡಗಳನ್ನ ಪೊಲೀಸ್ ಇಲಾಖೆ ಈಗ ರಚನೆ ಮಾಡ್ಕೊಂಡಿದೆ. ಒಬ್ಬೊಬ್ರು ಒಂದೊಂದು ತಂಡಕ್ಕೆ ಒಂದೊಂದು ಜವಾಬ್ದಾರಿಯನ್ನ ನೀಡಲಾಗಿದೆ. ಈಗ F S L team main ಆಗಿ ಆ ಸ್ಯಾಂಪಲ್ ಅನ್ನ ಪರೀಕ್ಷೆ ಮಾಡಬೇಕಾಗುತ್ತೆ. ಆ ವಿಡಿಯೋ ಸ್ಯಾಂಪಲ್ ನಿಜಕ್ಕೂ ಆ ರೀತಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದು ಸಾಬೀತಾದಲ್ಲಿ ಅಂತರ ವಿರುದ್ಧ ಕ್ರಮ ಆಗುತ್ತೆ ಅಂತ ಹೇಳಿ ಸಿಎಂ ಹೇಳಿದ್ದಾರೆ.
ಕಳಿಸಿದ್ದೀವಿ.
pakistan zindabad ಅಂತ
ಇಲ್ಲ, ಅದಕ್ಕೆ ನಾವು ಎಫ್ ಎಸ್ ಎಲ್ ಇದಕ್ಕೆ ಕಳಿಸಿದ್ದೀವಿ. ಅದು ಪಾಕಿಸ್ತಾನ ಅಂತ ಕೂಗಿದಾರ ಇಲ್ವೋ ಅಂತ ವರದಿ ಕೊಡಿ ಅಂತ. ಪಾಕಿಸ್ತಾನ ಅಂತ ಕೂಗಿದ್ರೆ ಅವ್ರು ಯಾರೇ ಆದರೂ ಕೂಡ ಅವ್ರನ್ನ ನಾವು ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. Will take serious action against will take serious action. ಗೊತ್ತಾಯ್ತಾ? ಯಾರೇ ಆದರೂ ಕೂಡ ರಾಷ್ಟ್ರದ ರಾಷ್ಟ್ರದ್ರೋಹ ಮಾಡ್ತಕ್ಕಂಥ ಕೆಲಸ ಅವರು ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಳಿ.
ವಿಧಾನಸೌಧದಲ್ಲಿ ಈ ತರ ಘೋಷಣೆಗಳು ಬರುತ್ತೆ ಅಂದ್ರೆ
ಈಗ ಕೂಗೋರ್ಗೆ ಇಲ್ಲಾದ್ರೇನು ಅಲ್ಲಾದ್ರೇನು, ಅವ್ರ ಮೇಲೆ ಸಿಸ್ಟಮ್ ಸೀರಿಯಸ್ ಆಗಿ ಕ್ರಮ ತಗೋತೀವಿ.
ಸರ್, ಬಿಜೆಪಿ ಇದು ಪೊಲಿಟಿಕಲ್ ಆಗಿ ಏನಾದ್ರು ಇದು ಮಾಡ್ಕೊಂತಿದ್ದಾರೆ ಸರ್?
ಗೊತ್ತಿಲ್ಲ ನನಗೆ, ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು. ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ಮೇಲೆ if it is true if it is true will take strict action, serious action.
ಇನ್ನು ತನಿಖೆಗೆ ವಿಶೇಷ ತಂಡಗಳ ರಚನೆ ಆಗಿದೆ, ತನಿಖೆ ನಡೆಸಲಾಗ್ತಾ ಇದೆ ಅಂತೇಳಿ ಗೃಹ ಸಚಿವ ಪರಮೇಶ್ವರ್ ಮಾಹಿತಿ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಸತ್ಯಾಸತ್ಯತೆ ಬಗ್ಗೆ ತನಿಖೆಯನ್ನ ಮಾಡಲಾಗ್ತಾ ಇದೆ, ಎಲ್ಲ ಮಾಹಿತಿಯನ್ನ ಪಡೆದಿದ್ದೀವಿ ಅಂತ ಹೇಳಿದ್ದಾರೆ.
ಚಾನೆಲ್ಗಳಲ್ಲಿ ತೋರಿಸಿದ್ದಾರೆ. ಅದು ಆ ಕ್ಲಿಪ್ಪಿಂಗ್ಸನ್ನು ನಾವು ತೆಗೆದುಕೊಂಡು ಈಗ ಎಫ್ ಎಸ್ ಅಲ್ಲಿ ಕೊಡ್ತಾ ಇದ್ದೀವಿ. ಈಗಾಗಲೇ ಆ ಆ ಪ್ರಕ್ರಿಯೆ ನಡೀತಾ ಇದೆ. ಇನ್ the mean time ನಾವು ಕೇಸನ್ನು ಕೂಡ ಸುವಮೋಟೋ ರಿಜಿಸ್ಟರ್ ಮಾಡಿದ್ದೀವಿ. ಆನಂತರ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದನ್ನು ಅದಕ್ಕೆ ಸೇರಿಸ್ಕೊಂಡಿದ್ದೇವೆ. ಎಫ್ ಎಸ್ ಎಲ್ನಲ್ಲಿ ಹೌದು, ಯಾಕೆಂದರೆ ಎರಡು ವರ್ಷನ್ ಇದೆ. ಕೆಲವರು ಹೇಳ್ತಾರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರು ಅಂತ, ಕೆಲವರು ಹೇಳ್ತಾರೆ ಇಲ್ಲ ಇಲ್ಲ ಅದು ನಾಸಿರ್ ಹುಸೇನ್ ಜಿಂದಾಬಾದ್ ಅಂತ ಹೇಳಿದರು ಅಂತ. ಅದಕ್ಕೆ ಸೈಂಟಿಫಿಕ್ ಆಗಿ ಗೊತ್ತಾದರೆ, ಒಂದು ವೇಳೆ pakistan zindabad ಅಂತ ಅವನು ಯಾರಾದರೂ ಕೂಗಿದ್ರೆ ಅವನನ್ನು ಖಂಡಿತವಾಗಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು, ಅವನಿಗೇನು ಶಿಕ್ಷೆ ಮಾಡಬೇಕು ಅದಕ್ಕೆ ಒಳಪಡಿಸ್ತೀವಿ. ಒಂದು ವೇಳೆ ಅದಿಲ್ಲ ಅಂತಾದರೆ ಅದು ಅದು ಪ್ರಶ್ನೆ ಬರೋದಿಲ್ಲ. ಅದಕ್ಕೆ ನಾವು ಯಾರ ಮೇಲೆ ಒಬ್ಬ ವ್ಯಕ್ತಿ ಮೇಲೆ ಅವಲಂಬಿಸೋದಕ್ಕಿಂತ ಸೈಂಟಿಫಿಕ್ ಆಗಿ ಅದನ್ನು ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಎಫ್ ಎಸ್ ಎಲ್ಗೆ ಕೊಟ್ಟು ಅದನ್ನು ಕನ್ಫರ್ಮ್ ಮಾಡ್ಕೊಳ್ತೀವಿ.
ಸರ್, ಕೇವಲ ಮಾಧ್ಯಮಗಳಲ್ಲಿ ಚಿತ್ರೀಕರಣ ಆಗಿರೋದಷ್ಟೇ, ಪೊಲೀಸ್ನವ್ರ ಚಿತ್ರೀಕರಣ, ವಿಧಾನಸೌಧದಲ್ಲಿರ್ತಕ್ಕಂಥ ಸಿಸಿಟಿವಿಗಳು.
ನಾವು ಅದೆಲ್ಲವನ್ನು ಎಲ್ಲವನ್ನೂ ಕೂಡ ನಾವು ತನಿಖೆ ಅಂದರೆ ಎಲ್ಲವನ್ನೂ ಮಾಡ್ತೀವಿ. ಯಾವುದನ್ನು ಈಗ ಅಲ್ಲಿ ಯಾರಿದ್ರು, ಅವ್ರ ಪಕ್ಕದಲ್ಲಿ ಯಾರಿದ್ರು, ಈಗ ಕ್ಲಿಪ್ಪಿಂಗ್ಸಲ್ಲಿ ಗೊತ್ತಾಗುತ್ತಲ್ಲ. ಪಕ್ಕ.
ಎಲ್ಲ ತನಿಖೆ ಆಗ್ಬೇಕಲ್ಲ, ಎನ್ನೆ ಎಲ್ಲ ತನಿಖೆ ಆಗ್ಬೇಕಲ್ಲ. ಯಾರಾದರೂ ಇಲ್ಲ ಯಾರಾದರೂ ಆ ಥರ ಕೂಗಿದ್ರೆ ನೇಣಿಗೆ ಹಾಕ್ರಿ. ನೀವು ವೆರಿಫೈ ಮಾಡದೆ ಆ ನ್ಯೂಸ್ ನಡೆಸಿದ್ರಲ್ಲ, ಅದು ಸರಿನಾ? ಅಲ್ಲ, ನಾನು ಕೇಳಿದ್ದೀನಿ ರೀ, ಕೇಳಿದ್ದೀನಿ ಕೇಳಿದ್ದೀನಿ ಅರ್ಥ ಆಯ್ತಾ? ಕೇಳಿದ್ದೀನಿ. ನೀವು ಇಲ್ಲಿ ಸತ್ರು ನೇಣಿಗೆ ಹಾಕಿದ್ರು ನಾವು ಭಾರತ ದೇಶ ಜಿಂದಾಬಾದ್, ಇಂಡಿಯಾ ಜಿಂದಾಬಾದ್, ಅರ್ಥ ಆಯ್ತಾ? ಇದೆಲ್ಲ ಯಾವುದೋ ಚೀಪ್ ರಾಜಕಾರಣಕ್ಕೋಸ್ಕರ ಯಾರು ಬಂದು ಇದು ಮಾಡೋದು ಸರಿ ಇಲ್ಲ.
ಸರ್ ಸರ್ ನಿನ್ನೆ ಸರ್ ನಿನ್ನೆ ಪ್ರಶ್ನೆ ಕೇಳಿದಾಗ ನಿಮ್ ಸಂಸ ನಿಮ್ ಸಂಸದರು ಕ್ಲಾರಿಫಿಕೇಶನ್ ಕೊಡಬಹುದಿತ್ತು. ಯಾಕೆ ಮಾಧ್ಯಮದವ್ರನ್ನ ಏಕವಚನದಲ್ಲಿ ಮಾತನಾಡಿದ್ರು? ಅವಾಗ್ಲೇನೆ ನೀವು ಕೇಳ್ಬೋದಿತ್ತಲ್ವಾ ಕರ್ದಿಲ್ಲ ಅಂತ?
ಸಿ, ಅವರು ಏಕವಚನದಲ್ಲಿ ಮಾಧ್ಯಮದವ್ರಿಗೆ ಮಾತಾಡಿದ್ರೆ ಅವರು ಕ್ಷಮೆ ಕೇಳಿ ಅಥವಾ ನೀವು ಅವ್ರನ್ನ ಬಹಿಷ್ಕರಿಸಿ, ಅದು ಬೇರೆ ವಿಚಾರ. ಈ ವಿಚಾರ ಏನಿದೆಯಲ್ಲ ಇದು ಬಹಳ ಬೇರೆ ರೀತಿಯ ಇದಿದು, ಅರ್ಥ ಆಯ್ತಾ? ಏನು ಅದರ ಅರ್ಥ ಏನು, ಯಾಕೆ ಮಾಡ್ತಾರೆ? ಸಿ, ಈ ತರದೊಂದು ಒಂದು ರಾ ಪಕ್ಷದ ರಾಜಕಾರಣಕ್ಕೆ ಬಿಜೆಪಿಗೆ ಬೆಂಬಲಿಸಬೇಕಾದ್ರೆ ಓಪನ್ ಆಗಿ ಘೋಷಣೆ ಮಾಡಿ ಬೆಂಬಲಿಸಿ, ನಾನು ಬೇಡ ಅಂತ ಹೇಳೋದಿಲ್ಲ. ಆದರೆ ಒಂದು ಸಮುದಾಯಕ್ಕೆ ಒಂದು ಗುರಿ ಮಾಡಿ, ಒಂದು ರಾಜಕೀಯ ಪಕ್ಷಕ್ಕೆ ಗುರಿ ಮಾಡಿ, ಏ ಅದನ್ನು ನಾನು ನೋಡ್ತಿದ್ದೆ. ಕೇಳಿ, ಇಲ್ಲಿ ಯಾರೋ ಒಬ್ಬ ಲೀಡರ್ ಮಾತಾಡುವಾಗ ಹಿಂದೆ ಪದೇ ಪದೇ ಘೋಷಣೆ ಕೂದ್ರೆ ಸುಮ್ಮನೆ ಇರಪ್ಪ ಅಂತ ಹೇಳೋದು ಸಹಜನೇ. ಅದಕ್ಕೆ ಇದಕ್ಕೆ ನೀವು ಹೋಲಿಸಿದ್ರೆ ತಪ್ಪು. ಈ ಮಟ್ಟಕ್ಕೆ ರಾಜಕಾರಣ ಹೋಗ್ಬಿಟ್ರೆ ನಾಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನ್ ಸಂದೇಶ ಕೊಡೋಕ್ಕೆ ಇಚ್ಛೆ ಪಡ್ತೀರಿ? ನಮ್ಮ ದೇಶದಲ್ಲಿ ಬೇರೆ ದೇಶಕ್ಕೆ ಹೊಗಳೋರಿದಾರ? ಹೊಗಳ್ತಾರ ಯಾರಾದರೂ? ಅದು ಬಹಳ ಏನು ಆ ದೇಶನ ಅದು?
ಸರ್, ತುಂಬಾ ಕಡೆಗಳಲ್ಲಿ ಆಗಿದೆ ಸರ್. ಹೊಗಳ್ತಾರ ಅಂದ್ರೆ ಹೇಗೆ ಸರ್? ತುಂಬಾ ಕಡೆಗಳಲ್ಲಿ ಘೋಷಣೆ ಕೂಗಿದ್ದಾರೆ ಈಗ ಆಲ್ರೆಡಿ.
ಕೇಳಿಸ್ಕೊಂಡಿದ್ದೀನಿ ಕೇಳಿಸ್ಕೊಂಡಿದ್ದೀನಿ ಇಲ್ಲೆಲ್ಲ ಕೇಳಿಸ್ಕೊಂಡಿದ್ದೀನಿ. ನೀವೆಲ್ಲ ಅಲ್ಲಿ ಸಾಕ್ಷಿಯಾಗಿದ್ದೀರಿ. ಆಡ್ರೆ ಸೇ ಕೇಳಿಸ್ಕೊಂಡಿದ್ದೀನಿ. ಯಾರೂ ಕೂಡ ಅದಕ್ಕೆ ಅದಕ್ಕೆ ಸಮಗ್ರವಾದಂತ ಕೇಳಿ ಇಲ್ಲಿ ಸಮಗ್ರವಾದಂತ ಒಂದು ತನಿಖೆ ಆಗಲಿ. ಯಾರಾದರೂ
ಎಲ್ಲ ಅವಕಾಶ ಇದು ರಾಜ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಸೋತಿದ್ದೀವಿ ಅಂತೇಳಿ ಸುಮ್ಮನೆ ಏನೋ ತಿರ್ಸ್ತಾ ಇದ್ದಾರೆ. We have asked to investigate investigate ಮಾಡಕ್ಕೆ ಹೇಳಿದೀವಿ. ಇನ್ವೆಸ್ಟಿಗೇಟ್ ಮಾಡ್ತಾರೆ. ಇನ್ವೆಸ್ಟಿಗೇಟ್ ಮಾಡಿ ಯಾರು ತಪ್ಪಿಸ್ತಿದ್ದಾರೆ, ಯಾರು ಇದಕ್ಕೆ ಪ್ರಚೋದನೆ ಮಾಡ್ತಾ ಇದ್ದಾರೆ, ಇಲ್ಲದೆ ಹೋದ್ರು ಸುಳ್ಳು ಯಾವ ರೀತಿ ಕಟ್ತಾ ಇದ್ದಾರೆ, ಎಲ್ಲರ ಮೇಲೂ ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ.
ಸರ್, ಇವತ್ತು ಹರಿಯಾಣ ಹರಿಯಾಣ
ರಾಜಕೀಯವಾಗಿ ಷಡ್ಯಂತ್ರಗಳನ್ನ ರಚನೆ ಮಾಡಿದ್ರೆ ಅಲ್ಲ ಸ್ವಾಮಿ, ಕೇಳಿ ಇಲ್ಲಿ ಕೇಳಿ ಇಲ್ಲಿ ನೀವು ನೋಡಿ, ಈ ಮಟ್ಟಕ್ಕೆ ರಾಜಕಾರಣ ಆದ ಆದ್ರೆ ಯಾರು ಕೂಡ ಸೇಫ್ ಇಲ್ಲಪ್ಪ.
ಸರ್, ನೀವು ವರದಿ ತರಕ್ಕೆ ಕಳಿಸ್ತೀರಾ ಅಂದ್ರೆ ಅದೇ ಅಲ್ವಾ ಸರ್?
ಈ ಮಟ್ಟಕ್ಕೆ ನಾವೇನು ವಿಷ ಕೂಡ ಸಾಯ ಸತ್ತೋಗ್ಬೇಕಾ, ಬದುಕಬಾರ್ದ?
ನಾವು
ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ? ಈ ಮಟ್ಟಕ್ಕೆ ತಗೊಂಡು ಹೋಗ್ಬೇಡಿ ದಯವಿಟ್ಟು. ಬಹಳಷ್ಟು ಜನ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ ಅಂತ ಹೇಳಿಲ್ಲ. ಬಹಳಷ್ಟು ಮಾಧ್ಯಮಗಳು ಮಾಡಿದ್ದಾರೆ, ಎಲ್ಲರಿಗೂ ಹೇಳ್ತಾ ಇಲ್ಲ ನಾನು.
ಇಲ್ಲ, ಬೇಡ. ನಾನೇ ನಾನು ಯಾಕೆ ಕೊಡೋದು? ನಾನು ಇಲ್ಲದೆ ಇರುವಾಗ ಪಕ್ಷದ ಎಲ್ ನೋಡಿ, ನಮ್ಮ ಸರ್ಕಾರ ಸಮಗ್ರವಾದಂಥ ತನಿಖೆ ಮಾಡಬೇಕು. ತಪ್ಪು ಮಾಡಿದರೆ ನೆಣಗಾಗಬೇಕು, ಇಲ್ಲಾಂದ್ರೆ ಯಾರ್ಯಾರು ಅದನ್ನು ಉಪಯೋಗಿಸಿ ರಾಜಕಾರಣ ಮಾಡಿ ಒಂದು ವ್ಯಕ್ತಿಗೆ ಗುರಿ ಮಾಡಿದ್ದಾರೆ, ಒಂದು ಸಮುದಾಯಕ್ಕೆ ಗುರಿ ಮಾಡಿದ್ದಾರೆ, ಒಂದು ರಾಜಕೀಯ ಪಕ್ಷಕ್ಕೆ ಗುರಿ ಮಾಡಿದ್ದಾರೆ, ಅವರೆಲ್ಲ ಕ್ಷಮೆ ಕೇಳಬೇಕು.
ಈಗ ಕಾಂಗ್ರೆಸ್ ಅವರು ಹೇಳ್ತಿರೋದು, ಯಾರೇ ಈ ರೀತಿ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ರೆ ಅದು ಸಾಬೀತಾದ್ರೆ ತನಿಖೆಯಿಂದ ಅವ್ರ ಮೇಲೆ ಕಠಿಣ ಕ್ರಮ ಖಂಡಿತ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಸಿಎಂ ಕೂಡ ಅದೇ ಹೇಳ್ತಿರೋದು. ಮತ್ತೆ ಇಲ್ಲಿ ಬಿಜೆಪಿ ಅವರು ವಿನಾಕಾರಣ ರಾಜಕಾರಣ ಮಾಡಕ್ ಹೊರಟಿದ್ದಾರೆ ಈ ವಿಷಯದಲ್ಲಿ ಅನ್ನೋ ಆರೋಪನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಇನ್ನು ವಿಧಾನ ಪರಿಷತ್ತಲ್ಲೂ ಕೂಡ ಪಾಕ್ ಪರ ಘೋಷಣೆ ಆರೋಪ ಪ್ರತಿಧ್ವನಿಸಿತು. ಪರಿಷತ್ ವಿಪಕ್ಷ ನಾಯಕ ಕೋಟಾ Srinivas Poojari ಸರ್ಕಾರವನ್ನ ತರಾಟೆಗೆ ತಗೊಂಡ್ರು.
ಪಾಕಿಸ್ತಾನ ಪರವಾಗಿ
ಈ ಬಗ್ಗೆ ಎಚ್ ಕೆ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದು, ಯಾವ ಅಭ್ಯರ್ಥಿ ಗೆದ್ದಿರ್ತಾನೋ ಆ ಅಭ್ಯರ್ಥಿ ಪರ ಘೋಷಣೆ ಕೂಗ್ತಾರೆ,
ಕ್ಷಣ
ಅದರೊಳಗೆ ಯಾರೋ ಒಬ್ಬರು ಪಾಕಿಸ್ತಾನ ಜಯವಾಗ್ಲಿ ಅಂದ್ರು ಅಂತ ಹೇಳಿ ಸುಳ್ಳು ಸೃಷ್ಟಿ ಮಾಡಿ
ಪಾಕಿಸ್ತಾನ ಘೋಷಣೆ ಸುಳ್ಳಿನ ಸೃಷ್ಟಿ ಅಂತ ಹೇಳಿದ್ದಾರೆ. ಇದಕ್ಕೆ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸ್ತು.
ಸುಳ್ಳು
ವಿಧಾನಸೌಧದಲ್ಲೇ ರಾಷ್ಟ್ರ ವಿರೋಧಿ ಘೋಷಣೆ, ಪಾಕಿಸ್ತಾನ ಪರವಾಗಿ ಘೋಷಣೆ, ಅತ್ಯಂತ ನಾಚಿಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದ ಸಂಭ್ರಮಾಚರಣೆ ಕ್ಷಣ,
ಸಭಾಪತಿ, ಸರಿ ಇಲ್ಲ. ನೀವು ಚರ್ಚೆಗೆ ಅವಕಾಶ ಕೊಟ್ರೆ ಯಾರು ಕೂಡ ಆ ಘೋಷಣೆ ಕೂಗಿಲ್ಲ
ಇಲ್ಲ ಇಲ್ಲ, ಅವಕಾಶ ಇಲ್ಲ,
ಕಾಂಗ್ರೆಸ್ ಪಕ್ಷದ ಸಂಭ್ರಮಾಚರಣೆ
ಅಂತ
ಅವಕಾಶ ಇಲ್ಲ.
ಕ್ಷಣ ಪಾಕಿಸ್ತಾನದ
ಯಾರು ಘೋಷಣೆ ಕೂಗಿದ್ರೆ ನೀವು
ಒಂದ್ ನಿಮಿಷ,
ಪರವಾದಂತ ಘೋಷಣೆ.
ಟ್ಯಾಕ್ಸ್ ನಾವು ಕ್ರಮ ತಗೊಳ್ತೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ,
ಅಲ್ಲಿ ಕಾಯ್ದೆ
ಸಭಾಪತಿಯವರೇ,
ಹೇಳ್ಬಿಡಿ ಕೇಳಿ.
ಅವ್ರು ಹೇಳ್ತಾ
ಒಂದು
ಇಲ್ಲ ಇಲ್ಲ, ಒಂದ್
ಹೋದ್ರೆ ನಾವು ಪೊಲಿಟಿಕಲ್ ಬರುತ್ತೆ ಅದು.
ಕೇಂದ್ರದ ಸರ್ಕಾರ ಇದೆ, ನಾವು ಸರ್ಕಾರ ಕೇಳಿದ್ದೇವೆ ತಮ್ಮ
ಒಂದ್ ನಿಮಿಷ ಕೇಳಿ.
ಸರ್, ನಾವು ಹೇಳ್ತೀವಿ
ಮೂಲಕ
ಸರಿ,
ಯಾರು ಕೂಡ ಘೋಷಣೆ ಕೂಗಿಲ್ಲ,
ತಮ್ಮ ಮೂಲಕ ನಾವು ಸರ್ಕಾರ ಕೇಳಿದೆವು.
ನೀವು ಕೂಡಿ ಗೊತ್ತಾಯ್ತು.
ಯಾವ ಘೋಷಣೆ ಕೂಗಿಲ್ಲ.
ತಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಬಂದ ನಂತರ ಅಲ್ಲಲ್ಲಿ ರಾಷ್ಟ್ರ ವಿರೋಧಿ ಘೋಷಣೆಗಳು ಆಗ್ತಾ ಇದೆ, ಪಾಕಿಸ್ತಾನ ಪರವಾಗಿ
ತನಿಖೆ ಆಗ್ಲಿ, ತನಿಖೆ ಆಗ್ಲಿ, ತನಿಖೆ ಆದ್ಮೇಲೆ ಬರ್ಲಿ, ತನಿಖೆ ಆದ್ಮೇಲೆ ಬರ್ಲಿ
ರೈಟ್,
ಜೈಕಾರ ಹಾಕ್ತಾ ಇದ್ದಾರೆ,
ಅಂತ ಯಾರು ಮಾಡಿದ್ರೆ
ಕೂಡ್ರಿ ಕೂಡ್ರಿ, ನೀವ್ಯಾಕೆ ಮಾತಾಡ್ತೀರಿ ಮಿನಿಸ್ಟರ್ ಇದ್ದಾರೆ, ನೀವು ಕೂಡ್ರಿ.
ಪಾಕಿಸ್ತಾನದ ರುಚಿಯನ್ನು ಹಾಕ್ತಾ ಇದ್ದಾರೆ. ದಯವಿಟ್ಟು ಇದ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನಾವು ಹೇಳಿದೆವು. ನಾವು ಹೇಳೋದನ್ನು ಕೇಳಬೇಕು.
ಮಿನಿಸ್ಟರ್ ಇವರೇ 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 ನೋಡಿ ಪೂಜಾರಿ, ನೀವು ಹೇಳಿದ್ ಗೊತ್ತಾಯ್ತು.
ಕೇಳಿದ ನಂತರ ಕಾನೂನು ಮಂತ್ರಿಗಳು ಉತ್ತರ ಕೊಡ್ಲಿ.
ಒಂದ್ ನಿಮಿಷ ಕೇಳಿ, ಒಂದ್ ಒಂದ್ ನಿಮಿಷ ಕೇಳಿ, ನೀವು ಹೇಳಿ ಅಲ್ಲಲ್ರಿ
ಸಭಾಪತಿ ಅವರೆಲ್ಲ ಕಾನೂನು ಮಂತ್ರಿಗಳು ಉತ್ತರ ಕೊಡ್ಲಿ. ನಾನು ಎರಡು ನಿಮಿಷ ಹೇಳಿ ಮುಗಿಸ್ತೇನೆ. ಕೇಳೋ ತಾಳ್ಮೆ ಕೂಡ ಇಲ್ಲ ಅಂದ್ರೆ ಏನು ಸರ್ಕಾರಕ್ಕೆ? ನೀವೇನು ಹೇಳಿದ್ರು ಕೇಳೋಣ ತಾಳ್ಮೆಯಿಂದ.
ಪೂಜಾರಿ,
ನೀವು ಕಾನೂನು ಮಂತ್ರಿಗಳು ಏನ್ ಹೇಳಿದ್ರು ಕೂಡ ವಿಪಕ್ಷಗಳು ಒಂದ್ಸಾರಿ ಕೇಳ್ತೇವೆ.
ಪೂಜಾರವ್ರೆ,
ಆದ್ರೆ ನಾವು ಹೇಳೋದನ್ನು ನೀವು ಕೇಳಬೇಕಲ್ಲ.
ಪೂಜಾರವ್ರೆ, ಅಲ್ಲಲ್ಲ ಒಂದ್ ಪೂಜಾರ ಒಂದ್ ನಿಮಿಷ, ನೀವು ಹೇಳಿದ್ರಿ, ವಿಷಯ ಹೇಳಿದ್ರಿ, ಅದು ಸರ್ಕಾರಿ ಉತ್ತರ ನೋಡೋಣ, ಆಮೇಲೆ ತೀರ್ಮಾನ ಮಾಡೋಣ.
ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ, ಹಿರಿಯರಿದ್ದೀರಿ ಕೇಳಿ. ಅಲ್ಲ, ಇನ್ನೊಂದು ವಿಷಯ ಇದ್ದಾರೆ ಸಭಾಪತಿ ಅವರೇ, ಹೇಳ್ತೇನೆ.
ಅದು ಮುಗೀಲಿ.
ನೋವಿನ ಸಂಗತಿ ಅಂದ್ರೆ ವಿಧಾನಸೌಧದಲ್ಲಿ ರಾಷ್ಟ್ರವಿರೋಧಿ ಘೋಷಣೆಯನ್ನು ಕೂಗಿದ ನಂತರ ಮಾಧ್ಯಮದವರು ಹೋಗಿ ಮಾಧ್ಯಮದವರು ಹೋಗಿ ರಾಜ್ಯಸಭಾ ಸದಸ್ಯರು ಕೇಳಿ
ಅದರೊಳಗೆ ಯಾರೋ ಒಬ್ಬರು ಪಾಕಿಸ್ತಾನ ಜಯವಾಗ್ಲಿ ಅಂದ್ರು ಅಂತ ಹೇಳಿ ಸುಳ್ಳು ಸೃಷ್ಟಿ ಮಾಡಿ.
ಸುಳ್ಳು ಸೃಷ್ಟಿ ಅಲ್ಲ, ಫೂಟೇಜ್ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ನೋ, ಇಲ್ಲ,
ಮಾತಾಡಿ.
ಕಾನೂನು ಮಂತ್ರಿಗಳು ಮಾತಾಡುವಾಗ ಕಾನೂನು ಮಂತ್ರಿಗಳು ಮಾತಾಡಿ ಕಿವಿ ಇದ್ದವನಿಗೆ, ಕಣ್ಣಿದ್ದವನಿಗೆ, ನಾಸಿ ಇದ್ದವನಿಗೆ, ಜ್ಞಾನ ಇದ್ದವನಿಗೆ ಸರ್, ಕಿವಿ ಸವಿ ಇದ್ದವನಿಗೆ ಅಲ್ಲ, ಕಿವಿ ಸವಿ ಇದ್ದವನಿಗೆ ಜಾಣ
ಇರೇ ರವಿ ನೋಡಿ, ಮಾತಾಡ್ಲಿಗ ಒಂದ್ ನಿಮಿಷ, ಒಂದ್ ನಿಮಿಷ. ಯಾವ ನಾ ಕಡ್ತಕ್ ಹೋಗುದಿಲ್ಲ ಒಂದ್ ನಿಮಿಷ ನೋಡಿ.
ಹೇಳಿ ಹೇಳಿ ಯಾರೇ
ಒಂದ್ ನಿಮಿಷ ಪೂಜಾರಿ, ಪೂಜಾರಿ ಒಂದ್ ನಿಮಿಷ ಕೇಳಿ.
ಜಾಣ ಕಿವುಡಾದ್ರೆ ಅದು ಬೇರೆ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಈಗ ಕಾನೂನು ಮಂತ್ರಿಗಳು ಜಾಣ ಕಿವುಡನ್ನ ಪ್ರದರ್ಶನ ಮಾಡಬಾರ್ದು.
ಪೂಜಾರಿ ಪೂಜಾರಿ ಅವರೇ ಒಂದ್ ನಿಮಿಷ ಕೇಳಿ. ಕೂಡತ್ ಹೇಳವ್ರಿಗೆ ಕೂಡ ನೋಡ್ರಿ ರವಿ, ಅವ್ ಯಾವ ನಾ ಕಡ್ತಕ್ ಹಾಕೋದು ನೋಡ್ರಿ. ನಾ ಕಡ್ತಕ್ ಹಾಕು, ಕಡ್ತಕ್ ಹಾಕ್ಬೇಡಿ, ಯಾವ ಯಾವ ಕಡ್ತಕ್ ಹಾಕ್ಬೇಡಿ, ಕಡ್ತಕ್ ಯಾವ ಕಡ್ತಕ್ ಹೋಗುದಿಲ್ಲ
ಇದು ಅತ್ಯಂತ ನೋವಿನ ಸಂಗತಿ. ಬೇರೆ ಬೇರೆ ವಿಚಾರಕ್ಕೆ ಸಭಾಪತಿಯವರೇ ಇರಿ. ಅಲ್ಲ ಸಭಾಪತಿಯವರೇ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ ಸಭಾಪತಿಯವರೇ, ಬೇರೆ ಬೇರೆ ವಿಚಾರಕ್ಕೆ
ನೋಡಿ. ನೀವೇನ್ರಿ ನಾ ಹೇಳಕ್ ನಿಂಗೆ ಮಾತಾಡ್ಯಾರ ಅವ್ರಿಗೆ ಒಂದ್ ನಿಮಿಷ ತಡ್ರಿ ಪೂಜಾರಿ, ನೀವು ಮಾತಾಡಿದ್ರಿ, ವಿಷಯ ಗೊತ್ತಾತು, ಸರ್ಕಾರ ಉತ್ತರ ಹೇಳಿ ಹೇಳಿದ್ ಮಾಡಿ ಎಲ್ಲರೂ ಎದ್ದೆದ್ದು ಮಾತಾಡಿ ಏನದು?
ಅಲ್ಲ ಒಂದ್ ನಿಮಿಷ ಅವ್ರಿಗೆ ಹೇಳಿಬಿಡ್ತೇನೆ, ಒಂದೇ ನಿಮಿಷ. ಬೇರೆ ವಿಚಾರಕ್ಕೆ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿರ್ಬೋದು ನಾವು, ಆದ್ರೆ ಇದಕ್ಕಿಂತ ನೋವಿನ ವಿಚಾರ ಇಲ್ಲ.
ಅದೇ ನೀವ್ಯಾಕೆ ಹೇಳ್ತೀರಿ? ಮಾತಾಡಕ್ ಅನುಮತಿ ಕೊಟ್ಟಿದ್ದೀವಿ ಮತ್ತೆ ಮುಗಿದು
ಇದು ನೀವಾಗ್ಲಿ ನಾವಾಗ್ಲಿ ಆ ಕ್ಷಣ ಖಂಡಿಸಬೇಕಾಗಿತ್ತು.
ಆಯ್ತು ಆಯ್ತು ಹೇಳು
ನಾಸೀರ್ ಹುಸೇನ್ ಹತ್ರ ಹೋಗಿ ರಾಜ್ಯಸಭಾ ಸದಸ್ಯರ ಹೋಗಿ ಮಾಧ್ಯಮದವ್ರು ಕೇಳ್ತಾರೆ, ನಿಮ್ ಜೊತೆಯಲ್ಲಿರೋರು ರಾಷ್ಟ್ರ ವಿರೋಧಿ ಘೋಷಣೆ ಕೂಗಿದ್ರಲ್ಲ ಅಂತೇಳಿ, ಆಗ ಅವ್ರು
ಈಗ. ಅಲ್ಲ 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 ಇಲ್ಲ ಇಲ್ಲ, ಅದನ್ನ
ತೆಗಿಬೇಡಿ ಅಂತ ಹೇಳಿ.
ಗದರಿಸಿ ಕಳಿಸ್ತಾರೆ.
ನಾಜೀರ್ ಹುಸೇನ್
ಸರ್,
ಏನ ವಿರೋಧ ಪಕ್ಷ
ತರಕ್
ಇದು ನ್ಯಾಯ ಅಲ್ಲ ಇದು.
ನಾಯಕರೇ, ವಿರೋಧ ಪಕ್ಷ ನಾಯಕರೇ, ನಾಸೀರ್ ಹುಸೇನು ಈ
ಕಡ್ ತೆಗ್ದಾಗ ಇರೇ
ಈಗ ಸತ್ಯಕ್ಕೆ ಅನ್ಯಾಯ ಮಾಡಬಾರ್ದು.
ಸದನದ ಸದಸ್ಯರಲ್ಲ.
ರೀ,
ನೀವು ಯಾರೇ ಬೇಕಾದ್ರೂ ಮಾಡಿ, ಸತ್ಯಕ್ಕೆ ಅನ್ಯಾಯ ಮಾಡಬಾರ್ದು.
ನಾಸೀರ್ ಹುಸೇನ್ ಈ ಸದನದ ಸದಸ್ಯರಲ್ಲ.
ನಾನು ನಿಮ್ಮಂತವ್ರ ಬಾಯಿಂದ ಇದನ್ನ ನಿರೀಕ್ಷೆ ಮಾಡಿರ್ಲಿಲ್ಲ,
ಸ್ವಾಮಿ,
ನಾನು
ಅವು ಯಾವ ಕಡ್ತಕ್ ಹೋಗ್ಬಾರ್ದ್ರಿ, ಯಾವ ಕಡ್ತಕ್ ಹೋಗ್ಬಾರ್ದು.
ಎಚ್ ಕೆ ಪಾಟೀಲ್ ಅಂತ ಬಾಯಿಂದ ಇದನ್ನ ನಿರೀಕ್ಷೆ ಮಾಡಿರ್ಲಿಲ್ಲ ನಾವು.
ಅಲ್ಲ, ನೀವು ನೀವು
ಏನು ನೋಡಿ,
ಅಲ್ಲ, ಬೇರೆ ಗೊತ್ತಿಲ್ಲ.
ಪ್ರಧಾನಮಂತ್ರಿ ದೇಶದ ಪ್ರಧಾನಮಂತ್ರಿ ಅಂತ ಹೇಳ್ಬೋದು.
ಏ ಕೇಶವ್, ಕೇಶವ್ ಒಂದ್ ನಿಮಿಷ, ಒಂದ್ ನಿಮಿಷ ರೀ ಇವ್ರೇ ನೋಡಿ, ಒಂದ್ ನಿಮಿಷ ನೋಡಿ,
ನಿರ್ಮಲಾ ಸೀತಾರಾಮನ್ ಈ ದೇಶದ ವಿತ್ತ ಮಂತ್ರಿ.
ಒಂದ್ ನಿಮಿಷ ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನನಗೆ ಅಧ್ಯಕ್ಷರೇ, ಪ್ರಾಮಾಣಿಕವಾಗಿ ಎಲ್ಲಿಯೂ ಆ ರೀತಿ ಸ್ಲೋಗನ್ ರೇಸ್ ಮಾಡಿದ್ದು ಕೇಳಿಲ್ಲ. ಕೇಳಿ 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 ಕೇಳಿ
ಕಿವಿ ಸರಿ ಇರೋದೇನು?
ಆಯ್ತು ಮುಗಿಸಿ.
ನಿನ್ ಕಿವಿ ಒಬ್ಬಂದ ಏನು ಸರಿ ಇರೋದು? ಮಾತಾಡೋದಕ್ಕೊಂದ್ ಸ ಒಂದು ಸಭ್ಯತೆ ಇರ್ಲಿ, ಏನು ಮಾತಾಡೋದಕ್ಕೊಂದ್ ಸಭ್ಯತೆ ಇರ್ಲಿ ಎಂದೆ.
ಪತ್ರಿಕೆಯಲ್ಲಿ ಬಂದದ್ದು ಪೂರ್ತಿ ಸುಳ್ಳು ಅಂತೇಳಿ ಹೇಳಿ, ಎಲ್ಲಾ ಮೀಡಿಯಾದವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ, ಎಲ್ಲಾ ಮೀಡಿಯಾದವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ಹೇಳಿ, ಪತ್ರಿಕೆಯಲ್ಲಿ ಬಂದದ್ದು ಪೂರ್ತಿ ಸುಳ್ಳು ಅಂತ ಹೇಳಿ.
ಅದೇ ಅಲ್ಲ, ಕೇಳ ಕೇಳ ಕೇಳ್ರಿ, ಕೇಳಿ ಕೇಳಿ ಕೇಳಿ
ಇದು ಈ ಜಾಣ ಕಿವುಡು ಮಾಡಬಾರ್ದು ಸರ್ಕಾರ.
ಅಲ್ಲ ಕೇಳಿ, ಅಲ್ಲ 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 ಕೇಳ್ರಿ ನೀವು.
ಅಲ್ಲ, ನೀವ್ ಹೇಳೋದು ಮಾತ್ರ ಸತ್ಯನಾ? ಇಡೀ ರಾಜ್ಯಕ್ಕೆ ಕೇಳಿಸಿರೋಂಥದ್ದು ಮಾನ್ಯ ಸಚಿವರಿಗೆ ಕೇಳಿಸಿಲ್ಲ,
ನೀವು ಸನ್ಮಾನ್ಯ
ಯಾವ ಕಡ್ತಕ್ ಹೋಗಲ್ಲ, ಯಾವ
ಸರ್ಕಾರಕ್ಕೆ
ಸನ್ಮಾನ್ಯ
ಯಾವ ಕಡ್ತಕ್
ಕೇಳಿಸಿಲ್ಲ, ಇಡೀ ರಾಜ್ಯ
ಅಧ್ಯಕ್ಷ,
ಹೋಗಂಗಿಲ್ಲ.
ಕೇಳಿಸ್ಕ.
ನನಗೆ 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 ಪ್ರಾಮಾಣಿಕವಾಗಿ ಕೇಳಿಸಿದ್ದು ಕಂಡಿದ್ದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಎಚ್ ಕೆ ಪಾಟೀಲ್ ಮಾತಾಡ್ಬಿಟ್ಟು ಯಾವ ಕಡ್ತಕ್ ಹೋಗ್ಬಾರ್ದು.
ಇದರ ಆಚೆಗೆ ತಮಗೇನಾದರೂ ಅದು ಅಲ್ಲ, ಒಂದು ಇದರ ಆಚೆಗೆ ನಿಮ್ಗೆ ಏನಾರ ಕೇಳಿತ್ತು ಅಂತ ತಿಳ್ಕೊಡ್ರಿ, ಅದನ್ನ ನೀವು ದೂರು ಕೊಟ್ಟಿದ್ದೀರಿ, ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀರಿ.
ಸಚಿವರ, ಈಗ ಅವ್ರು ಹೇಳ್ಯಾರ, ಅದು ಭಾಷಣ ಬೇಡ, ಏನೊಂದು ಹೇಳ್ಬಿಡಿ.
ಆ ಕಂಪ್ಲೇಂಟ್ ಮೇಲೆ ಕ್ಷಣಾರ್ಧ ವೇಸ್ಟ್ ಆಗಲ್ದಂಗೆ ಏನೇನು ಕಾನೂನಾತ್ಮಕ ಕ್ರಮ ತಗೋಬೇಕು ಆ ಕಾನೂನಾತ್ಮಕ ಕ್ರಮ ತಗೋತೀವಿ. ಈಗಾಗಲೇ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಕೂಡ ಪಾಕಿಸ್ತಾನ ಘೋಷಣೆ ಕೂಗಿದ್ರೆ ಇನ್ನು ಕೂಡ ಪರಿಶೀಲನೆ ಮಾಡ್ತೇವೆ ಅಂತ ಹೇಳ್ತೀರಲ್ಲ ನೀವು.
ಹೇಳಿ ಸ್ವಾಮಿ. ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಮೇಲೆ ಒಂದು ನಿಮಿಷ ಲೋಪ ಆಗಲ್ದಂಗ ಏನೇನು ಕಾನೂನಾತ್ಮಕ ಕ್ರಮ ಬೇಕು, ತನಿಖೆ ಬೇಕು, ಅದನ್ನ ಎಲ್ಲವನ್ನೂ ಮಾಡ್ತೀವಿ.
ಯಾರು ನಾಚಿಕೆ ಆಗುದಿಲ್ಲ ಸರ್ಕಾರಕ್ಕೆ? ಸರ್, ಸರ್ಕಾರಕ್ಕೆ ನಾಚಿಕೆ ಅನ್ನೋದೇ ಇಲ್ವಾ? ಹಾಗಾದ್ರೆ ಕೆಂಗಲ್ ಹನುಮಂತಯ್ಯ ಕಟ್ಟಿದಂತ ಈ ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದಾಗ ಸರ್ಕಾರ ಇನ್ನು ಪರಿಶೀಲನೆ ಮಾಡ್ತೇವೆ ಅಂತ ಹೇಳ್ತೇವಲ್ಲ, ಸರ್ಕಾರಕ್ಕೆ ನಾಚಿಕೆ
ಸರಿ, ಒಂದು ಪೂಜಾರಿ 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 ಅವರೇ, ಪೂಜಾರಿ
ಏ ವಿಡಿಯೋ
ಆಗುದಿಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ
ಸರ್, ಅಲ್ಲ, ವಿಡಿಯೋ ವಿಡಿಯೋ
ಎಚ್ ಕೆ ಪಾಟೀಲ್, ನಿಮ್ಗೆ ಸುಳ್ಳು ಹೇಳಲಿಕ್ಕೆ ಬರೋದಿಲ್ಲ, ಮುಖ್ಯಮಂತ್ರಿಗಳನ್ನು ಕಳಿಸಿಕೊಡಿ.
ಒಂದ್ ನಿಮಿಷ ಒಂದ್ ನಿಮಿಷ
ಕ್ಲಿಪ್ಪಿಂಗ್ಸ್ ಇದೆ, ಅರೆಸ್ಟ್ ಮಾಡಕ್ಕೆ ಅವ್ರನ್ನ.
ನಿಮ್ಗೆ ಸುಳ್ಳು ಹೇಳಲಿಕ್ಕೆ ಬರೋದಿಲ್ಲ, ಹೇಳಿಕೆ ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳನ್ನು ಕಳಿಸಿಕೊಡಿ.
ಒಂದ್ ನಿಮಿಷ ಒಂದ್ ನಿಮಿಷ
ಸಭಾಪತಿಗಳೇ, ಅಲ್ಲಿ ವಿಡಿಯೋ
ದಯವಿಟ್ಟು ನಾನು
ಒಂದ್
ಕ್ಲಿಪ್ಪಿಂಗ್ಸ್
ಆಗ್ರಹ ಪಡಿಸ್ತೇನೆ
ನಿಮಿಷ ಒಂದ್
ಇದೆ,
ಸಭಾಪತಿಯವರೇ,
ನಿಮಿಷ ಒಂದ್ ನಿಮಿಷ.
ಸಾಕ್ಷಿ ಇದೆ, ಅರೆಸ್ಟ್ ಮಾಡಕ್ಕೆ ಅವ್ರಿಗೆ ಏನು ಕಾನೂನು ಕ್ರಮ ಅದು?
ಇಂಥ ಒಂದು ಘೋರ ಕೃತ್ಯ ನಡೆದಂತ ಉದಾಹರಣೆಗಳಿಲ್ಲ. ನೀವು
ಅಲ್ಲ, ಅರೆಸ್ಟ್ ಮಾಡಿ ಸರ್ ಅವ್ರನ್ನ,
ಯಾವ ಕಡೆ ತಗೋಬಾರ್ದು, ಯಾವ ಕಡೆ ತಗೋ
ಸಭಾಪತಿಯವರೇ, ಸಭಾ
ಅರೆಸ್ಟ್ ಮಾಡಿ.
ಯಾವ ಕಡೆ ತಗೋಬಾರ್ದು.
ವಿಡಿಯೋ ಇದೆ ಇಲ್ವಾ?
ಸಭಾಪತಿಯವರೇ,
ಇದು ದುರಂತ
ಕಾನೂನು ಕ್ರಮ ಇಲ್ವಾ?
ಮೀಡಿಯಾದವ್ರಿಗೆ ಹೆದರ್ಸಿದ್ರಿ,
ಇದು
ಕ್ಲಿಪ್ಪಿಂಗ್ಸ್ ಇಲ್ವಾ?
ಮಾಧ್ಯಮದಲ್ಲಿ ಬಂದ ಸುಳ್ಳು ಅಂತೇಳಿ ಹೇಳಿದ್ರಿ.
ನಮ್ಮ ದೇಶದ ದುರಂತ.
ಎನ್ಕ್ವೈರಿ ಯಾವಾಗ ಎನ್ಕ್ವೈರಿ ಯಾವಾಗ ಮಾಡಿ?
ಇಂಥ ಇಂಥ ಒಂದು ಕೆಟ್ಟ ನೆಟ್ವರ್ಕ್ ಇರುವಂತ ಸರ್ಕಾರ ಕಂಡಿಲ್ಲ.
ಇಡೀ ರಾಜ್ಯಕ್ಕೆ
ಬಿರಿಯಾನಿ
ರಾಷ್ಟ್ರ ವಿರೋಧಿ
ಕೇಳುತ್ತೆ, ನೀವು
ಹೋಗಿರ್ಬೋದು ಸರಿ, ಆದ್ರೆ
ಸರ್ಕಾರ ನಿಮ್ಗೆ ಏನಾಗಿದೆ?
ಕೇಳಿಲ್ಲ ಹೇಳ್ತೀರಿ, ಇನ್ನೇನ್ ಹೇಳ್ಬೇಕು?
ಪಾಕಿಸ್ತಾನ ಜಿಂದಾಬಾದ್ ಒಪ್ಕೊಳ್ತಿರೋದನ್ನ?
ಇಡೀ ರಾಜ್ಯದ ಜನರು ಕೇಳಿದ್ದಾರೆ, ನೀವು ಕೇಳಿಲ್ಲ ಹೇಳ್ತೀರಿ, ಏನ್ ಹೇಳ್ಬೇಕು ಇದಕ್ಕೆ?
ನಿಮ್ಮ ನಿಮ್ಮ ಧೋರಣೆ ಏನು? ಕಾಂಗ್ರೆಸ್ ಧೋರಣೆ ಏನು? ಕಾಂಗ್ರೆಸ್ ಧೋರಣೆ ಪಾಕಿಸ್ತಾನ ಪರನ ಇಂಡಿಯಾ ಪರ ಹೇಳಿ.
ಸರ್ಕಾರ
ಅದು ಇಲ್ಲೇ.
ಅಲ್ಲ ಅಲ್ಲ,
ಸರ್ಕಾರ ಒಂದ್ ನಿಮಿಷ ಒಂದ್ ನಿಮಿಷ
ಹೇಳ್ಬೇಕು ಹೇಳ್ಬೇಕು.
ಇಲ್ಲ, ಒಂದ್ ನಿಮಿಷ.
ಯಾಕೆಂದ್ರೆ ನೀವು ಪಾಕಿಸ್ತಾನ pakistan zindabad ಅಂದ್ರೆ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಯೋಗ್ಯತೆ ಇಲ್ಲ
ಅಲ್ಲ ಪೂಜಾ ಪೂಜಾರವ್ರ
ಬಿರಿಯಾನಿ ತಿನ್ನಕ್ ಯಾರು ಹೋಗಿದ್ದು?
ಅಂದ್ರೆ ಏನ್ ಮಾಡ್ತೀರಿ ನೀವನ್ನ?
ಪೂಜಾರವ್ರ
ಏನ್ ಮಾಡ್ತೀರಿ?
ಯಾರ್ದೋ ಮೊಮ್ಮಗನ ಮದುವೆ ಮದುವೆ
ನಿಮಗೆ ಗೊತ್ತಿದೆ, ನಿಮ್ಮ ಕಂಪ್ಲೇಂಟ್
ಅದ್ ಬೇರೆ ರೀ,
ಬಿರಿಯಾನಿ ತಿನ್ನಕ್ ಯಾರು
ಬರೋಕ್ಕಿಂತ
ನಾನ್ ನಿಮ್ಮನೆ
ಹೋಗಿದ್ರಿ?
ಮೊದಲೇಕನೆ
ಬರೋದಿಲ್ಲ, ಅದ್ ಬೇರೆ. ಆದ್ರೆ ಪಾಕಿಸ್ತಾನಕ್ಕೆ
ಲಾಹೋರ್ ಹೋಗ್ಬಿಟ್ಟು ಮೊಹಮ್ಮದ್ ಜಿನ್ನಾ
ಸುಮೋಟೋ ಕಂಪ್ಲೇಂಟ್.
ಜಿಂದಾಬಾದ್ ಅಂತ ಹೇಳಿದ ಮೇಲೆ ನಿಮ್ಗೆ ಏನಾದ್ರು ಗೌರವ ಇದ್ರೆ,
ಅವರಪ್ಪ ಸೆಕ್ಯುಲರ್ ಅಂತ ಹೇಳ್ದವ್ರು ಯಾರ್ರಿ?
ಇವರೇ
ಕಾಂಗ್ರೆಸ್ ಪಾರ್ಟಿಗೆ ಗೌರವ ಇದ್ರೆ ಸರ್ಕಾರಕ್ಕೆ ಗೌರವ ಇದ್ರೆ ಅರೆಸ್ಟ್ ಮಾಡ್ಬೇಕು ಇಮಿಡಿಯೇಟ್ ಆಗಿ ಅವ್ರನ್ನ.
ವಿಧಾನಸೌಧದಲ್ಲಿರುವಂತಹ ಸಿಬ್ಬಂದಿಗಳು, ಪೊಲೀಸ್ ಅಧಿಕಾರಿಗಳು
ಸರ್ಕಾರ ವಿಚಾರದಲ್ಲಿ ಈಗಾಗಲೇ
ಅರೆಸ್ಟ್ ಮಾಡ್ಬೇಕು ಅವ್ರನ್ನ,
ಕಂಪ್ಲೇಂಟ್ ಕೊಟ್ಟ ದೂರಿನ ಅನ್ವಯ
ಸುವಮೋಟೋ ಕೇಸ್ ತಗೊಂಡಿದೆ, ಎಫ್ ಎಸ್ ಎಲ್
ಅರೆಸ್ಟ್ ಮಾಡ್ಬೇಕು.
ಎಫ್ಐಆರ್ ಮಾಡಿದ್ದೀರಿ.
ರಿಪೋರ್ಟ್ ಕಾಯ್ತಾ ಇದ್ದಾರೆ. ಯಾರ ಕ್ರಮ
ಯಾರು ಬಂಧನ ಮಾಡಿದ್ದೀರಿ?
ಸಭಾಧ್ಯಕ್ಷರೇ,
ಯಾರು ಬಂಧನ
ಕೈಗೊಳ್ತಾರೆ ಅರ್ಥ ಆಗಲ್ಲ ಇವ್ರಿಗೆ.
ಅರೆಸ್ಟ್ ಮಾಡ್ಬೇಕು ಅವ್ರನ್ನ.
ಮಾಡಿದ್ದೀರಿ?
ಸಭಾಪತಿಗಳೇ,
ಎಫ್ಐಆರ್ ಮಾಡಿದ್ದೀರಿ, ಯಾರು ಬಂಧನ ಮಾಡಿಲ್ಲ.
ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಇವರು. ಸಭಾಧ್ಯಕ್ಷರೇ,
ಆ
ಯಾವ ಕಡೆ ತಗೋ
ಸಭಾಪತಿಗಳೇ, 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 ಅವ್ರ ಕಾಂಗ್ರೆಸ್ ಪಕ್ಷದ ಧೋರಣೆ ಸಭಾಪತಿಗಳೇ,
ಪರಿಶೀಲನೆ ಸಭಾಪತಿಗಳೇ, ಸಭಾಪತಿಯವರೇ, ರಾಷ್ಟ್ರ ವಿರೋಧಿ ಘೋಷಣೆ ಕೂಗುವವರಿಗೆ ನೀವು ಕೊಟ್ಟ ಬೆಂಬಲದಿಂದಾಗಿ ಇಡೀ ಕರ್ನಾಟಕದಾದ್ಯಂತ ಇವತ್ತು ಬೆಂಬಲ
ಇಲ್ಲ, ನಿಮ್ಮ ಕಾಂಗ್ರೆಸ್ ಪಕ್ಷದ ಧೋರಣೆ ಇಲ್ಲ,
ಕಾಂಗ್ರೆಸ್ ಪಕ್ಷದ
ಆಗಿದೆ.
ಧೋರಣೆ ಏನು ಅಂತ
ಬಾಂಬ್
ಧೋರಣೆ
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹಾಕುವವರಿಗೆ ನೀವು ಬೆಂಬಲ ಕೊಟ್ರಿ,
ಅಲ್ಲ,
ಸ್ವಲ್ಪ ಅವಕಾಶ ಕೊಡಿ.
ರಾಷ್ಟ್ರ ವಿರೋಧಿಗಳಿಗೆ ಬೆಂಬಲ ಕೊಟ್ರಿ,
ಕಾಂಗ್ರೆಸ್ ಪಕ್ಷದವರು
ನಾನು ಕಾಂಗ್ರೆಸ್ ಪಕ್ಷದ ಧೋರಣೆ ಏನು ಅಂತ
ಪಾಕಿಸ್ತಾನದ ಪರವಾಗಿ ಘೋಷಣೆ
pakistan
ಹೇಳ್ಕೊಡ್ತೀನಿ.
ಕೂಗುವವರಿಗೆ ಬೆಂಬಲ ಕೊಟ್ರಿ.
ವಿರೋಧ ಹೇಳ್ಬೇಕು ಅವರು. ಅಲ್ಲ, ಸಿಸಿಟಿವಿ ಕ್ಯಾಮೆರಾದಲ್ಲಿ ಫುಟೇಜ್ ಫುಟೇಜ್ ಇದೆ, ಅರೆಸ್ಟ್ ಮಾಡಿ ತೊಂದರೆ ಏನೋ ಅವ್ರಿಗೆ.
ಸಭಾಧ್ಯಕ್ಷರೇ, ಅವರು ಕಾಂಗ್ರೆಸ್ ಪಕ್ಷದ ಧೋರಣೆ ಏನು ಅಂತ ಕೇಳ್ತಾ ಇದ್ದಾರೆ. ನಮ್ಮ ಪಕ್ಷದ ನಾಯಕರು ಯಾರು ಹೋಗ್ಬಿಟ್ಟು ಲಾಹೋರ್ಗೆ ಹೋಗ್ಬಿಟ್ಟು ಮೊಹಮ್ಮದ್ ಅಲಿ ಜಿನ್ನಾ ಅವರ ಇದಕ್ಕೆ ಸಮಾಧಿಗೆ ಹೋಗ್ಬಿಟ್ಟು ಹೇಳಿಲ್ಲ
ಸಭಾಪತಿಯವರೇ,
ಏ ಹಂಗಂದ ತಕ್ಷಣ ಪಾಕಿಸ್ತಾನ ಪರ
ಗ್ರೇಟೆಸ್ಟ್ ಲೀಡರ್ ಅಂತ ಹೇಳಿ.
ವಿಧಾನಸೌಧದಲ್ಲಿ
ಅಂತಲ್ಲ.
ಅವರ ಪ್ರಧಾನಮಂತ್ರಿ
ಏ
ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದವರ ಮೇಲೆ ಏನು ಕ್ರಮ ಕೈಗೊಂಡಿದ್ದೀರಿ ಅಂತ ಕೇಳಿದಾಗ ಇವರು ಹಿಂದಿನ ಕಥೆ ಹೇಳೋದು ಬೇಡ, ಸರ್ಕಾರ ರಾಜೀನಾಮೆ ಕೊಡಬೇಕು.
ತರ ಹೋಗ್ಬಿಟ್ಟು ನವಾಜ್ ಶರೀಫ್ ಅವರ ಮೊಮ್ಮಗಳ ಕರೀದಲೆ ಹೋಗಿ ಬರ್ಡೇ ಪಾರ್ಟಿಗೆ ಹೋಗಿರೋರಲ್ಲ ನಾವು,
ಅಲ್ಲ,
ಸಭಾಪತಿಯವರೇ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು,
ಕರೀದಲೆ ಪಾರ್ಟಿಗೆ ಹೋದವರಲ್ಲ ನಾವು.
ಪಾಕಿಸ್ತಾನದ ಜನಕ ಇದು, ಪಾಕಿಸ್ತಾನದ ಜನಕ
ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಇಂಥ ದಾರುಣ
ಧೋರಣೆ
ಕಾಂಗ್ರೆಸ್ ಪಾರ್ಟಿ.
ಪರಿಸ್ಥಿತಿ ಇರುವಾಗ, ಇಂಥ ಕೆಟ್ಟ ಪರಿಸ್ಥಿತಿ
ಬೇಕಾಗಿಲ್ಲ ನಮ್ಗೆ. ಕಾಂಗ್ರೆಸ್ ಪಕ್ಷದ ಧೋರಣೆ
ಕಾಂಗ್ರೆಸ್ ಪಾರ್ಟಿ
ಇರುವಾಗ ಆ
ಬಗ್ಗೆ ನೀವು ಮಾತಾಡಬೇಡಿ.
ಪಾಕಿಸ್ತಾನದ ಜನಕ ನೀವು.
ಪಾಕಿಸ್ತಾನ ಪರ ಘೋಷಣೆ ಕೂಗುವವರನ್ನ ಸರ್ಕಾರ
ಕಾಂಗ್ರೆಸ್ ಪಕ್ಷದ ಧೋರಣೆ ನಿಮ್ಮಿಂದ ನಾವು
ನೀವೇ ಜನಕ,
ಬೆಂಬಲಿಸ್ತಾರೆ ಅಂದ್ರೆ
ಕಲಿಬೇಕಾದಿಲ್ಲ.
ನೀವೇ ಜನಕ.
ಇದಕ್ಕಿಂತ ನಾಚಿಕೆಗೇಡಿ ಸಂಗತಿ ಇಲ್ಲ.
ಕಾಂಗ್ರೆಸ್ ಪಕ್ಷ ಧೋರಣೆ
ಕಾಂಗ್ರೆಸ್ ಪಾರ್ಟಿನೇ
ಸರ್ಕಾರಕ್ಕೆ ನಾಚಿಕೆ ಆಗುದಿಲ್ವಾ?
ನಿಮ್ಮಿಂದ ನಾವು ಕಲಿಬೇಕಾದಿಲ್ಲ.
ಪಾಕಿಸ್ತಾನವನ್ನು ಹುಟ್ಟಿಸಿದ್ದು.
ಸರ್ಕಾರಕ್ಕೆ ಗೌರವ ಇಲ್ವಾ?
ಇವತ್ತು ನೀವು ಅವ್ರ ಪರ ಮಾಡ್ತಾ ಇದ್ದೀರಿ.
ಸರ್ಕಾರ ಜನತೆ ಇಲ್ವಾ? ಒಬ್ಬ ಮುಖ್ಯಮಂತ್ರಿಗಳು ಒಬ್ಬ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು, ಕಾನೂನು
ಹೇಳ್ತೀನಿ ಹೇಳ್ತೀನಿ
ಸಭಾಪತಿಗಳೇ.
ಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಇದನ್ನು ಬೆಂಬಲಿಸ್ತಾರೆ.
ನೋಡಿ, ಕೇಳಿ ಕೇಳಿ ಒಂದ್ ನಿಮಿಷ.
ಅದು ಸರ್, ಇದು ಯಾವ
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.